ಅವರು ಅಮಾನತು ಮಾಡಿರೋದಕ್ಕೆ ಉಪ್ಪಾರ ಸಮುದಾಯದ ನಾಯಕರುಗಳು ಬಂದು ನಿಮ್ಮನ್ನ ಇವತ್ತು ಭೇಟಿಯಾಗಿದ್ದಾರೆ, ಸಿ ಎಸ್ ಕೂಡ ಭೇಟಿಯಾಗಿದ್ದಾರೆ. ಸಮುದಾಯದ ಓರ್ವ ಅಧಿಕಾರಿಯನ್ನು ಈ ರೀತಿಯಾಗಿ ನಡೆಸ್ಕೊಂಡಿರೋ ತಪ್ಪು, ಮತ್ತೆ ಅವರ ಅಮಾನತನ್ನು ವಾಪಸ್ ತೆಗೆದುಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ನಿಮಗೆ ಮನವಿ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಸರ್.
ನೋಡಿ, ಅರಣ್ಯ ಇಲಾಖೆ ವತಿಯಿಂದ ಏನು ಎಮ್ ಎಂ ಹಿಲ್ಸಲ್ಲಿ ಐದು ಹುಲಿಗಳ ಸಾವಾಗಿದ ಮೇಲೆ ಉನ್ನತ ಮಟ್ಟದ ತನಿಖಾ ತಂಡವನ್ನು ನಾವು ರಚನೆ ಮಾಡಿದ್ದೇವೆ. ತನಿಖಾ ವರದಿ ಆಧಾರದ ಮೇಲೆ ಶಿಸ್ತಿನ ಕ್ರಮ ಆಗಿದೆ. ಮತ್ತು ನನಗೇನು ಅವರು ನೇರವಾಗಿ ಬಂದು ಭೇಟಿಯಾಗಿಲ್ಲ. ಕಾನೂನು ರೀತಿಯ ಕ್ರಮ, ಮುಂದಿನ ಕ್ರಮ ಜರುಗಿಸ್ತೇವೆ.
ಸರ್, ದಾವಣಗೆರೆ ಇಶ್ಯೂ ಗೊತ್ತಾಯ್ತಾ ಸರ್?
ಅಲ್ಲ ಸರ್, ಈಗ ಮೈಸೂರಲ್ಲಿ ಸಮಾವೇಶ ನಡೆದ್ರು ಸಮಾವೇಶಕ್ಕೆ ಉಪ್ಪಾರ ಸಮುದಾಯದವರು ಬರಲ್ಲ ಅಂತ ಅವ್ರು ಹೇಳ್ತಿದ್ದಾರೆ ಸರ್.
ನೋಡಿ, ಅವ್ರ ಜೊತೆಯಲ್ಲಿ ಕರೆದು ಮಾತಾಡ್ತೇನೆ.
ಸರ್, ದಾವಣಗೆರೆ ಇಶ್ಯೂ ಮಾಹಿತಿ ತಗೊಳ್ತೀನಿ ಅಂತ ಅಂದ್ರಿ, ಏನಾಯ್ತು, ಏನ್ ಕತೆ ಅಂತ?
ದಾವಣಗೆರೆಯಲ್ಲಿ ನಮ್ಮ ಒಬ್ಬ ಅಧಿಕಾರಿ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನುವಂಥದ್ದು ವರದಿ ಇದೆ.
ಈ ಮುಟ್ಬೇಡಿ ಮಾರ್ರೆ ಮೇಲೆ.
ನಾನು ಪ್ರಧಾನ ಮುಖ್ಯ ಸಂರಕ್ಷಣಾಧಿಕಾರಿಗಳಿಗೆ ಅದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ವರದಿ ನನಗೆ ಕಳಿಸಿ ಅಂತ ಹೇಳಿದ್ದೇನೆ. ಕಾನೂನು ರೀತಿಯ ಕ್ರಮ ಜರುಗಿಸ್ತೀವಿ. ಹಲ್ಲೆ ಆಗಿದ್ದಂಥದ್ದು ತೀವ್ರವಾಗಿ ಖಂಡಿಸ್ತೇನೆ. ನಮ್ಮ ಅಧಿಕಾರಿಗಳಿಗೆ ಇವತ್ತು ಅವರಿಗೆಲ್ಲ ರೀತಿಯ ರಕ್ಷಣೆ ಕೊಡಬೇಕು ಅಂತೇಳಿ ನಾನು ಪೊಲೀಸ್ ಅಧಿಕಾರಿಗಳಿಗೂ ಮತ್ತು ಮಾನ್ಯ ಗೃಹ ಮಂತ್ರಿಗಳಿಗೂ ಅವರಿಗೆ ಮನವಿನೂ ಮಾಡ್ತಾ ಇದ್ದೇನೆ. ಮತ್ತು ಇವತ್ತು ಇಂಥ ಘಟನೆಗಳು ಪುನರಾವರ್ತನೆ ಆಗಬಾರ್ದು. ಅರಣ್ಯ ಸಂರಕ್ಷಣೆ ಆಗಬೇಕು, ಪ್ರಕೃತಿ ಸಂರಕ್ಷಣೆ ಆಗಬೇಕು, ವನ್ಯಜೀವಿಗಳ ಸಂರಕ್ಷಣೆ ಆಗಬೇಕು. ಇದೆ ಇವತ್ತು ವನ್ಯಜೀವಿಗಳು ರೈತರ ಹೊಲಗದ್ದೆಗಳಲ್ಲಿ ಹೋಗಿ ಅವರ ಬೆಳೆ ನಷ್ಟ ಮಾಡುವಂಥದ್ದು ನಾವು ನೋಡ್ತಾ ಇದ್ದೇವೆ. ಅದನ್ನು ತಡಿಲಿಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ಅಧಿಕಾರಿಗಳು ಜೀವದ ಹಂಗನ್ನು ತೊರೆದು ಇವತ್ತು ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ನಾವು ರಕ್ಷಣೆ ಕೊಡುವಂಥದ್ದು ಮತ್ತು ಅವರಿಗೆ ಎಲ್ಲ ರೀತಿಯ ಸಹಕಾರ ಕೊಡುವಂಥದ್ದು ಪ್ರತಿಯೊಬ್ಬರ ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದೆ. ಅದಕ್ಕೆ ನಾನು ರಾಜ್ಯದ ಜನತೆಗೆ ವಿನಂತಿ ಮಾಡ್ತಾ ಇದ್ದೇನೆ, ಯಾವ ನಮ್ಮ ಸರ್ಕಾರಿ ಅಧಿಕಾರಿಗಳು ನ್ಯಾಯಯುತವಾಗಿ ಪ್ರಾಮಾಣಿಕತೆಯಿಂದ ಯಾರು ಸೇವೆ ಮಾಡ್ತಾ ಇದ್ದಾರೆ, ಅದರಲ್ಲಿ ವಿಶೇಷವಾಗಿ ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡಲಿಕ್ಕೆ ಅವರಿಗೆ ದಯವಿಟ್ಟು ಎಲ್ಲರೂ ಸಹಕಾರ ಮಾಡಬೇಕು ಅಂತ ವಿನಂತಿಯನ್ನು ಮಾಡುತ್ತೇನೆ.
ಸರ್, ಇನ್ನೊಂದಿದೆ ಸರ್. ಸರ್, ಗ್ಯಾರಂಟಿಯಿಂದ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ದರ್ಶನ್ ಪುಟ್ಟಣ್ಣಯ್ಯ ಅವರು ಇವತ್ತು ಹೇಳಿದ್ದಾರೆ ಸರ್. ನಿಮ್ಮದೇ ಆದ ಶಾಸಕರುಗಳು
ನೋಡಿ, ಮೊನ್ನೆನೇ ನಾನು ಮೂರು ತಿಂಗಳ ಕೆಳಗಡೆ ಏಪ್ರಿಲ್ ಹದಿನಾರನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಬೀದರ್ಗೆ ಆಹ್ವಾನ ಮಾಡಿದ್ದೆ. ಎರಡು ಸಾವಿರ ಇಪ್ಪತ್ತೈದು ಕೋಟಿ ರೂಪಾಯಿಯ ಅನೇಕ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮ ಮಾಡಿದ್ದೇವೆ. ಒಂದು ಕಡೆ ಗ್ಯಾರಂಟಿನೂ ಕೊಡ್ತಾ ಇದ್ದೇವೆ, ಅಭಿವೃದ್ಧಿನೂ ಆಗ್ತಾ ಇದೆ. ಯಾರು ಹೇಳಿದ್ರು ಅಭಿವೃದ್ಧಿ ಆಗ್ತಾ ಇಲ್ಲ? ನನ್ನ ಕ್ಷೇತ್ರಕ್ಕೆ ಬಂದು ನೋಡಿ, ಬೀದರ್ಗೆ ಬಂದು ನೋಡಿ, ಕಲ್ಯಾಣ ಕರ್ನಾಟಕಕ್ಕೆ ಬಂದು ನೋಡಿ, ಎಲ್ಲ ರೀತಿಯ ಅಭಿವೃದ್ಧಿಗಳನ್ನು ಮಾಡ್ತಾ ಇದ್ದೇವೆ. ನಮ್ಮ ಶಾಸಕರು ನೋಡಿ, ನನ್ನ ಇಲಾಖೆ ವತಿಯಿಂದ ಹೇಳಲಿಕ್ಕೆ ರೂಪಾಯಿಯ ಅನೇಕ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮ ಮಾಡಿದ್ದೇವೆ.
ಶಾಸಕರಿಗೆ ಸಿಗ್ತಿಲ್ಲ ಅಂತ.
ಒಂದು ಕಡೆ ಗ್ಯಾರಂಟಿನೂ ಕೊಡ್ತಾ ಇದ್ದೇವೆ, ಅಭಿವೃದ್ಧಿನೂ ಆಗ್ತಾ ಇದೆ. ಯಾರು ಹೇಳಿದ್ರು ಅಭಿವೃದ್ಧಿ ಆಗ್ತಾ ಇಲ್ಲ? ನನ್ನ ಕ್ಷೇತ್ರಕ್ಕೆ ಬಂದು ನೋಡಿ, ಬೀದರ್ಗೆ ಬಂದು ನೋಡಿ, ಕಲ್ಯಾಣ ಕರ್ನಾಟಕಕ್ಕೆ ಬಂದು ನೋಡಿ, ಎಲ್ಲ ರೀತಿಯ ಅಭಿವೃದ್ಧಿಗಳನ್ನು ಮಾಡ್ತಾ ಇದ್ದೇವೆ.
ನಮ್ಮ ಶಾಸಕರು ನೋಡಿ, ನನ್ನ ಇಲಾಖೆ ವತಿಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಅನೇಕ ಜನ ಯಾವ ಶಾಸಕರು ನಿರಾಶರಾಗಿ ಹೋಗಿಲ್ಲ, ಎಲ್ಲ ಶಾಸಕರು ಖುಷಿಯಾಗಿ ಹೋಗಿದ್ದಾರೆ.
ಶಾಸಕರಿಗೆ ಸಿಕ್ತಿಲ್ಲ ಅಂತ.
ಇವತ್ತು ಸಣ್ಣ ಪುಟ್ಟ ಏನಾದರೂ ವಿಷಯಗಳಿದ್ದರೆ ಅದನ್ನು ನಾವು ಬಗೆಹರಿಸ್ತೇವೆ.
Okay sir, thank you.
Thank you.